ಹ್ಮ್ ಬರ್ರಿ.
ಇಡ್ಲಿ ಬಟರ ವಿತೌಟ್ ಬಟರ?
ಬಟರ್ ಹಾಕಿ ಸರ್, ಒಂದು ವಡೆ. Thank you. ನೋಡಿ, ನಾವು ಇದೀವಿ ವೀರಪಲ್ಲೈ ಸ್ಟ್ರೀಟ್, Shivajinagar. ಇಲ್ಲಿದೆ ಶ್ರೀ ಇಡ್ಲಿ ಕಾರ್ನರ್. ಇದು ಬಟರ್ ಇಡ್ಲಿಗೆ ಸಿಕ್ಕಾಪಟ್ಟೆ ಫೇಮಸ್ಸು. ಇದು ಪಾರ್ಸಲ್, ಇದು ಪಾರ್ಸೆಲ್. ನೋಡಿ, ಪಾರ್ಸಲ್ ನೀಟಾಗಿ ರೆಡಿ ಮಾಡ್ತಾರೆ. ಅದ್ರ ಮೇಲೆ ಒಂದು
ಇಡ್ಲಿ ವಡ
ಸಿಲ್ವರ್ ಪೇಪರ್ ಇರ್ತಾರೆ. ಆಮೇಲೆ ಅದಕ್ಕೆ ಇಡ್ಲಿ ಹಿಟ್ಟು ಅಥವಾ ದೋಸೆ ಹಿಟ್ಟು ಕೊಡ್ತಾರೆ.
Four number four.
ಓ, ರೆಡಿ. ಪಾರ್ಸಲ್ ಕೇಳಿದ ತಕ್ಷಣ ರೆಡಿ ಹಂಗೆ.
ಎರಡು ಇಡ್ಲಿ, ಎರಡು ವಡೆ, ಒಂದು ಪ್ಲೇಟ್.
ಎಲ್ಲ ಪಲಾವು ಸಿಗುತ್ತೆ, ಚಿತ್ರಾನ್ನ ಸಿಗುತ್ತೆ.
ಚಟ್ನಿ.
ರೈಸ್ ಬಾತ್ ಇದು ಐತಿ, ಚಿತ್ರಾನ್ನ ಐತಿ. ಚಿತ್ರಾನ್ನ ನೋಡ.
Thank you.
Plate idli ஒரு பட்டர் மசாலா தோசை.
ದೋಸೆ சொல்லியாச்சு.
இட்லி ஒன்று சொல்லியிருந்தேன், ரெண்டு பிளேட். ஒன்று வெண்ணெய் போட்டுருங்க, ஒன்று பிளைன்.
ಬಟರ್ ಮಸಾಲ.
ಇಲ್ಲ.
ರಜಾ. ಹ್ಮ್ ಬರ್ರಿ.
ಇಡ್ಲಿ ಬಟರ ವಿತೌಟ್ ಬಟರ?
ಬಟರ್ ಹಾಕಿ ಸರ್, ಒಂದು ವಡೆ. Thank you.
ಎಲ್ಲೈತೆ ಇಡ್ಲಿ ವಡ?
ಚೆನ್ನಾಗಿದೆ, ಸೂಪರ್ ಆಗಿತ್ತು ದೋಸೆ, ಸಾಫ್ಟ್ ಐತಿ. ಮಸಾಲೆ ದೋಸೆ ನೋಡಿವಿ, ಬೆಣ್ಣೆ ಮಸಾಲೆ ಸಾಕಾಗಿದೆ. ಆಮೇಲೆ ಸೂಪರ್ ಡೂಪರ್ ಬೆಣ್ಣೆ ಕೊಡುತ್ತೆ. ಹ್ಮ್ ಬೇಟ್ ಬೆಣ್ಣೆ, ಕ್ಯಾರೆಟ್ ಚಟ್ನಿ, ಸಾಫ್ಟ್ ಇಡ್ಲಿ, ಮಜಾ ಬಂತು ಗುರು. ಸೊ ಎಷ್ಟೋ ದಿನದಿಂದ ಬರ್ಬೇಕಂತಿತ್ತು, ಸೊ ಕೊನೆಗೆ ಇಲ್ಲಿ ಬಂದ್ವಿ. ಸೂಪರ್ ಆಗಿದೆ, ಸಾಕಾಗಿದೆ. ಸ್ವಲ್ಪ ಪಲಾವ್ ಆಫ್ ಇದೆಯಾ?
ಬರೋಬರ.
ನೋಡಿ, ಹಾಫ್ ಪಲಾವ್ ಸೂಪರ್ ಡೂಪರ್. ಪಲಾವ್ ಚೆನ್ನಾಗಿದೆ ಅನ್ಸುತ್ತೆ ನೋಡಿ, ಮೋಸ್ಟ್ಲಿ. ಸೂಪರ್ ಡೂಪರ್ ಸಾಕಾಗಿದೆ. ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಸೊ ಇನ್ನೊಂದು ಪ್ಲೇಟ್ ಇಡ್ಲಿ ವಿತ್ ಬೆಣ್ಣೆ. ಮಸ್ತ್ ಐತಿ ನಾವು. ಹಾ, ಆ ಬೆಣ್ಣೆ, ಆ ಇಡ್ಲಿ, ಸ್ಮೂತ್ ಸ್ಮೂತ್ ಇಡ್ಲಿ, ಆನಂದ ಆಯ್ತು. ಸೊ ಮಸ್ತ್ ಐತಿ. ಲೊಕೇಶನ್ ಕೊಟ್ಟಿರ್ತೀವಿ, ಬರ್ರಿ, ಆ, ಖುಷಿ ಆಗುತ್ತ. ಐವತ್ತು ರೂಪಾಯಿ. ಸೊ ನಾಲ್ಕು ಇಡ್ಲಿ ಮತ್ತ ಬೆಣ್ಣೆ ಹಾಕಿದ್ರೆ ಐವತ್ತು ರೂಪಾಯಿ. ಪಲಾವ್ ಇದೆ, ಪಲಾವ್ ಮಸ್ತ್ ಐತಿ. ಆಮೇಲೆ ದೋಸೆ, ಆ, ಬೆಣ್ಣೆ ಮಸಾಲೆ ದೋಸೆ ಆಸಮ್. ಭಾಳ ಖುಷಿ ಆಯ್ತು ನನಗೆ ಇಲ್ಲಿ ಬಂದು. ಓಕೆ, ಸೊ ನೀವು ಕಮರ್ಷಿಯಲ್ ಸ್ಟ್ರೀಟ್ ಬಂದಾಗ ಅಲ್ಲಿ ಇಲ್ಲಿ ಏನ್ ತಿಂತೀರಿ, ಪಿಜ್ಜಾ ಗಿಜ್ಜಾ ಬರ್ಗರ್ ಗಿರ್ಗರ್, ಇಲ್ಲಿ ಬರ್ರಿ. ಆ ಆನಂದಪ್ಪ ಕರೆ ಚಲೋ ಮಾಡಿ ಚಲೋ ಹೇಳಿದಪ್ಪ ಅಂತ ನಿಮ್ಗೆ ಸಾಕಷ್ಟು ವಿಡಿಯೋ ಮಾಡ್ಯಾರ. ಸೊ ನಮ್ದು ಒಂದ್ ಇರ್ಲಿ ಅಂತ ಮಾಡಾಕತ್ತೀನಿ. ಓಕೆ, ಸಾಕಾಗಿದೆ. ಸೊ ಇದೇ ಥರ ನಮ್ಮ ಹಂಕಸೋಣ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನೊಂದು ವಿಡಿಯೋ ಒಂದಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಎಪಿಸೋಡ್ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಸಿ you.